ನಾವು ನೀವೆಲ್ಲ ಕಬ್ಬಣದ ವ್ಯಾಪಾರಿಗಳು, ನಾವು ಎಷ್ಟು ಹೋಗಿದ್ರು ಎಷ್ಟು ಹೋಗಿದ್ರು ಕೇಳೋರಿಲ್ಲ ಹೇಳೋರಿಲ್ಲ. ಆದ್ರೆ ಏನೇ ಮಾಡ್ಲಿ, ಇವತ್ತು ಗಜೇಂದ್ರ ಅನ್ನತಕ್ಕಂತಹ ವ್ಯಕ್ತಿ ಸವಣೂರಿನಲ್ಲಿ ಇಂಥ ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಏನ್ ಮಾಡಾಕತ್ತಾರಲ್ಲ, ನಿಜವಾಗಿಯೂ ಅವರಿಗೆ ಸವಣೂರಿನ ಜನತೆ ಒಂದು ಜೋರಾದ ಚಪ್ಪಾಳೆಯನ್ನು ಹೊಡೆದು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾರೆ. ಇದು ಪ್ರತಿಯೊಬ್ಬ ಯುವಕನಲ್ಲಿಯೂ ಕೂಡ ಈ ಭಾವನೆ ಬರಬೇಕು. ಒಬ್ಬನೇ ಒಬ್ಬ ಗಜೇಂದ್ರ, ಅದೇ ಹೇಳಿದ್ನಲ್ಲ, ಆನೆ ನಡೆದಿದ್ದೇ ದಾರಿ. ಆನೆ ನಡೀತು ಅಂತಂದ್ರೆ ಆಡು ಸರಳವಾಗಿ ಹೋಗ್ಬೋದಂತ ಆ ದಾರಿಯೊಳಗೆ. ಅಷ್ಟೊಂದು ದೊಡ್ಡದಿರ್ತತೆ ಆನೆ. ಆ ಆನೆ ಹೋಗಿದ್ದೇ ದಾರಿ. ಅವ್ರ ತಂದೆಯವರು ಕೂಡ ಗಜೇಂದ್ರ ಅನ್ನತಕ್ಕಂತ ಹೆಸರು ಇಟ್ಟಿದ್ದಕ್ಕೂ ಕೂಡ ಸಾರ್ಥಕ ಆಯ್ತು. ಇವತ್ತು ಸವಣೂರಿನಲ್ಲಿ ಸಾಕಷ್ಟು ಕಲಾವಿದರ ಅದಾರೆ ತಾಲೂಕಿನಲ್ಲಿ. ಅವರು ಎಲೆ ಮರೆ ಕಾಯಿ ಅಂತದಾರ. ಅವರಿಗೆ ಒಂದು ಅಡಿಷನ್ ಮಾಡಿ ನಮ್ಮ ತಾಲೂಕಿನಲ್ಲಿಯೂ ಕೂಡ ಇಂತಹ ಪ್ರತಿಭೆಗಳು ಅದಾವು ಅಂತ ಹೇಳಿ ನಾಡಿಗೆ ಪರಿಚಯ ಮಾಡ್ತಕ್ಕಂತಹ ಕೆಲಸವನ್ನ ಗಜೇಂದ್ರ ಅವರು ಮಾಡ್ತಾ ಇದ್ದಾರೆ. ಮೊದಲು ಅಡಿಷನ್ ಮಾಡಿದ್ರು. ಅಡಿಷನ್ ಮಾಡಿ ಅದರಲ್ಲಿ ಯಾರು ಸುಂದರವಾಗಿ, ಸ್ವರಯುಕ್ತವಾಗಿ, ಸುಸಜ್ಜಿತವಾಗಿ ಯಾರು ಹಾಡುಗಳನ್ನ ಹೇಳ್ತಾರೋ ಅವರಲ್ಲಿ ಸುಮಾರು ಹತ್ತು ಜನಗಳನ್ನ ಅವರು ಆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆಯ್ಕೆ ಮಾಡಿಕೊಂಡು ಇವತ್ತ ಅವರಿಗೆ ಆ ಆಯ್ಕೆ ಮಾಡಿಕೊಂಡಂತ ಹತ್ತು ಜನರಲ್ಲಿ ಒಬ್ಬರಿಗೆ ಪ್ರಶಸ್ತಿ, ಪ್ರಥಮ ಹಾಗೂ ದ್ವಿತೀಯ, ತೃತೀಯ ಪ್ರಶಸ್ತಿಯನ್ನ ಕೊಡಬೇಕು ಅಂತ ಹೇಳಿ ಇದೊಂದು ಆಯೋಜನೆ ಮಾಡಿದಂತಹ ಕೀರ್ತಿ ಗಜೇಂದ್ರ ರಾಯ್ಕರ್ ಅವರಿಗೆ ಸಲ್ಲಬೇಕು. ಬಹಳ ಕಷ್ಟದ ಕೆಲಸ ಐತ್ರಿ. ಯೋಚನೆ ಮಾಡ್ರಿ. ಒಂದೊಂದು ಕುರ್ಚೆ ತಂದು ಈ ಕಲಾವಿದರನ್ನ ನೋಡ್ರಿ, ನಿರೂಪಣೆ ಮಾಡ್ತಕ್ಕಂಥವ್ರನ್ನ, ಸಂಗೀತ ಕಲಾವಿದರನ್ನ, ಆರ್ಕೆಸ್ಟ್ರಾದವರನ್ನ ಈ ಸಮಾರಂಭಕ್ಕೂ ಒರಿಸ್ಸಾದಿಂದ, ಆ ಮಣಿಪುರದಿಂದ ಕಲಾವಿದರನ್ನ ಕರೆಸಿದ್ದಾರೆ. ನಿಮ್ಮ ಭಾಗ್ಯ ಅಲ್ಲ, ಮಣಿಪುರ ಎಲ್ಲಿದೆ? ನಮ್ಮ ಭಾರತದ ಕೊನೆಯ ಹಂತದಲ್ಲಿರ್ತಕ್ಕಂಥ ಕೊನೆಯ ರಾಜ್ಯ ಮಣಿಪುರದಿಂದ ಇಲ್ಲಿ ಒಬ್ಬ ಕಲಾವಿದರನ್ನ ಕರೆಸಿ ನಿಮ್ಗೆಲ್ಲರಿಗೂ ಅವರನ್ನು ಪರಿಚಯ ಮಾಡಿಸ್ಬೇಕಂತ ಹೇಳಿ ಮಹತ್ವಾಕಾಂಕ್ಷೆ ಇಟ್ಕೊಂಡಂತಹ ವ್ಯಕ್ತಿ ಗಜೇಂದ್ರ ಅವರು. ಇಂಥ ವ್ಯಕ್ತಿಗಳು ನಾನು ನಾನು ಸವಣೂರಿನಲ್ಲೇ ಹುಟ್ಟಿದ್ದೀನಿ ರಾಯ್ಕರ್ ಅವರೇ. ನಾನು ಬಹಳ ಜನ ಹುಡುಕಿದೆ, ಸಿಗ್ಲಿಲ್ಲ. ಈಗ ಸಿಕ್ಕ ನೋಡ್ರಿ ಒಬ್ಬ ಮೊನ್ನೆ ಈಗ ಒಂದು ಎಂಟತ್ತು ದಿವಸದಿಂದ, ಒಂದ್ ತಿಂಗಳ ಹಿಂದೆ ನಮ್ಮ ಯೋಗೀಶ್ ಜಂಕಿ ಅವರು ಒಂದು ಇಲ್ಲಿ ಕಾರ್ಯಕ್ರಮ ಮಾಡಿದ್ರು, ದೊಡ್ಡಾಟ ಕಾರ್ಯಕ್ರಮವನ್ನ ಮಾಡಿದ್ರು. ನಶಿಸಿ ಹೋಗ್ತಕ್ಕಂತ ಕಲೆಗಳನ್ನ ಅವನ್ನ ಪ್ರಚಾರ ಮಾಡಬೇಕು, ಅವನ್ನ ರಕ್ಷಣೆ ಮಾಡಬೇಕು ಅಂತೇಳಿ ನಮ್ಮ ಸವಣೂರಿನ ಯುವಕರು ಏನು ಪ್ರಯತ್ನ ಮಾಡ್ತಾ ಇದಾರಲ್ಲ, ಅದಕ್ಕೆ ನಾವೆಲ್ಲರೂ ಅವರಿಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಬಹಳ ಸಂತೋಷದ ವಿಷಯ, ಇಂಥ ಪ್ರತಿಭೆಗಳು ಗಜೇಂದ್ರನಂತವರು ಸಾಕಷ್ಟು ಇಂಥ ಸಾಂಸ್ಕೃತಿಕವಾದಂತಹ ಕಾರ್ಯಕ್ರಮಗಳನ್ನ ಜೊತೆಗೆ ಎಲ್ಲಿಯೂ ಕಾಣದೆ ಮರೆಯಾಗಿರ್ತಕ್ಕಂತಹ ಕಲಾವಿದರನ್ನ ನಾಡಿಗೆ ಪರಿಚಯ ಮಾಡಬೇಕು ಅಂತಕ್ಕಂಥ ಸದುದ್ದೇಶ. ನೀವು ಯೋಚನೆ ಮಾಡ್ರಿ,
ಹಾ.
ಪಿ ಟಿ ಉಷಾನ್ಕಿಂತ ಚೆನ್ನಾಗಿ ಓಡೋರು ನಮ್ಮ ಹಳ್ಳಿಯಲ್ಲಿದ್ದಾರೆ. ಸಚಿನ್ ತೆಂಡೂಲ್ಕರ್ಗಿಂತ ಚೆನ್ನಾಗಿ ಕ್ರಿಕೆಟ್ ಆಡ್ತಕ್ಕಂಥವ್ರು ನಮ್ಮ ಸ್ಕೂಲಿನಲ್ಲಿ, ನಮ್ಮ ಊರಿನಲ್ಲಿ ಹುಡುಗರು ಅದಾರೆ.
ಚೇರ್ತೋಳ
ಸಾಕಷ್ಟು ಕಲೆಗಳಲ್ಲಿ ಪರಿಣಿತರಾದಂತಹ ಹುಡುಗರು ನಿಮ್ಮ ಮಕ್ಕಳು ಎಲ್ಲ ಅದಾರೆ.
ಕಡೆ.
ಇದೇ ಭರತನಾಟ್ಯವನ್ನ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು.
ಅವ್ರನ್ನ ಎಬ್ಬಿಸ್ಬಿಡಣ, ಅದು ಕುಂತಾರ ಎಬ್ಬಿಸ್ಬಿಡಣ, ಎಬ್ಬಿಸ್ಬಿಡಣ ಅವ್ರು.
ಅವರಿಗೆ ಪ್ರೋತ್ಸಾಹ ಅವಶ್ಯ. ಪ್ರೋತ್ಸಾಹ ಇತ್ತಂದ್ರೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಆ ಹುಡುಗರು ಹೋಗ್ಬೋದು. ಯಾವಾಗ ಹೋಗ್ಬೋದು ಅಂತ ಅಂದ್ರೆ ಇಂಥ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಅವರಿಗೆ ಗುರುತಿಸಿ ಅವರಿಗೆ ಆದ್ಯತೆ ಕೊಟ್ಟು ಮುಂದೆ ಅವರಿಗೆ ಬಿಡು ಕೊಟ್ರೆ ನಮ್ಮ ಊರಿನಿಂದ ಕೂಡ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಹೋಗಬಹುದು ಅನ್ನತಕ್ಕಂತಹ ಸದ್ದು ವಿಚಾರದಿಂದ ನಮ್ಮ ಗಜೇಂದ್ರ ಅವರು ಒಳ್ಳೆ ನಿರ್ಧಾರವನ್ನ ತಗೊಂಡು.